ಅಂದ್ರೆ ಬರೀ ಏನು ಕಾಣಿಸಲ್ಲ, ಬರೀ ಜನ.
ಇಲ್ಲಾಂದ್ರೆ ಏನು ಹತ್ರದಲ್ಲಿ ಮಾಡ್ಬೇಕು, ತೀರಾ ಹತ್ರದಲ್ಲಿ.
ಇಲ್ಲಿ ಹೋಗುವಾಗ ಸ್ವಲ್ಪ.
ಹಾಯ್, ಹೆಲೋ, ನಮಸ್ತೆ. Welcome back to Roopa Suresh creative vlog. ನಾನು ನಿಮ್ಮ ಎಲ್ಲರ ಪ್ರೀತಿಯ ರೂಪಾ ಸುರೇಶ್. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿರ್ತೀರಾ ಅಂತ ಹೇಳಿ. ನಾನಿವತ್ತು ಟೆರೆಸ್ ಮೇಲಿಂದ ವೀಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಯಾಕೆ ಅಂತ ಹೇಳಿ ಹೇಳ್ತೀನಿ. ಸೊ ಇದು ನಮ್ಮ ಊರು, ನಮ್ಮಮ್ಮನ ಮನೇಲಿರೋದ್ರಿಂದ ನಮ್ಮಮ್ಮನ ಮನೆ ಟೆರೆಸ್ ಮೇಲೆ ನಿಂತ್ಕೊಂಡು ನಮ್ಮೂರನ್ನು ನಿಮಗೆ ತೋರಿಸ್ತಾ ಇದ್ದೀನಿ.
ನೋಡಿ, ಇಲ್ಲಿ ಕಾಣಿಸ್ತಾ ಇದೆಯಲ್ಲ ದೇವಸ್ಥಾನ, ಈ ದೇವಸ್ಥಾನದಲ್ಲಿ ಇವತ್ತು ಹಬ್ಬ ಇದೆ ನೈಟು. ಹಾಗಾಗಿ ಅಲ್ಲೆಲ್ಲ ಹೂವಿನ ಅಲಂಕಾರ ಎಲ್ಲ ಮಾಡ್ತಿದ್ದಾರೆ, ಬಟ್ ನನಗೆ ಕಾಣಿಸ್ತಿಲ್ಲ. ನೈಟ್ ತೋರಿಸ್ತೀನಿ ಕಲರ್ಫುಲ್ಲಾಗಿ ಹೆಂಗೆ ಲೈಟ್ ಅರೇಂಜ್ಮೆಂಟ್ಸ್ ಎಲ್ಲ ಕಾಣುತ್ತೆ ಅಂತ. ಸೊ ಇದು ದೇವಸ್ಥಾನ. ನಮ್ಮನೆ ಮೇಲ್ಗಡೆ ನಿಂತ್ಕೊಂಡ್ರೆ ಕಾಣುತ್ತೆ ಈ ರೀತಿ ದೇವಸ್ಥಾನ. ನಮ್ಮೂರಲ್ಲಿ ಮೋಲ್ಡ್ ಮನೆಗಳು ಎಷ್ಟಿದೆಯೋ ಅಷ್ಟೇ ಹೆಂಚಿನ ಮನೆಗಳು ಕೂಡ ಇದೆ ಈಗಿನ ಇದರಲ್ಲೂ ಕೂಡ. ಸೊ ಅದೇ ಚೆಂದ ಒಂದು ರೀತಿ ಅಂತ ಹೇಳ್ಬೋದು. ಸೆಕೆಗಾಲದಲ್ಲಾಗಲಿ ಮಳೆಗಾಲದಲ್ಲಾಗಲಿ ಅದೇ ಒಂದು ರೀತಿ ಚೆಂದ, ತಂಪಾಗಿರುತ್ತೆ ಒಂದು ರೀತಿ. ಸೊ ಮೋಲ್ಡ್ ಮನೆಗಳು ಎಷ್ಟಿದೆಯೋ ಅಷ್ಟೇ ಹೆಂಚಿನ ಮನೆಗಳು ಕೂಡ ಇದೆ. ಈ ಕಡೆ ರೋಡಲ್ಲಿ ಯಾವುದಿದೆ ತೋರಿಸ್ತೀನಿ ನೋಡಿ. ಆ ಕಡೆನೂ ಕೂಡ ಹೆಂಚಿನ ಮನೆಗಳಿದೆ, ಶೀಟ್ ಮನೆಗಳು ಕೂಡ ಇದ್ದಾವೆ, ತಾರಸಿ ಮನೆಗಳು ಕೂಡ ಇದೆ, ಹಾಗೆ ಹೆಂಚಿನ ಮನೆಗಳು ಕೂಡ ಇದೆ. ಸೊ ನಮಗೆ ಈ ರೀತಿ ನೋಡಿ ದೇವಸ್ಥಾನ ನಮ್ಮ ಮನೆ ಮೇಲ್ಗಡೆ ನಿಂತ್ಕೊಂಡ್ರೆ ಸೂರ್ಯ ಉದಯ ಆಗೋ ದಿಕ್ಕಲ್ಲಿ ದೇವಸ್ಥಾನಗಳಿರೋದು. ದೇವಸ್ಥಾನನ ನಾನು ಒಂದು ದಿವಸ ವೀಡಿಯೋ ಮಾಡ್ಕೋಬೇಕು ಅಂತ ಅಂದ್ಕೊಳ್ತಾನೆ ಇದ್ದೀನಿ, ಬಟ್ ಆಗ್ತಾಯಿಲ್ಲ. ಯಾವತ್ತಾರು ಒಂದು ದಿವಸ ನಮ್ಮೂರಲ್ಲಿರೋ ಎಲ್ಲ ದೇವಸ್ಥಾನಗಳನ್ನು ನಿಮಗೆ ವೀಡಿಯೋ ಮಾಡಿ ನೋಡಿಸ್ತೀನಿ. ಬಟ್ ಇವಾಗ ಸ್ವಲ್ಪ ಸ್ವಲ್ಪ ನೋಡ್ಕೊಳ್ಳಿ. ಸೊ ಇದು ಸಂಜೆ ಹೆಂಗೆ ರೆಡಿಯಾಗಿರುತ್ತೆ ನಮ್ಮೂರ ದೇವಸ್ಥಾನ ಅಂತ ತೋರಿಸ್ತೀನಿ. ಅಲ್ಲಿ ಕಾಣಿಸ್ತಿದೆಯಾ ಹೂವಿಂದು ತೋರಣ ರೀತಿ ಎಲ್ಲ ಮಾಡಿ ಅಲಂಕಾರ ಮಾಡಿದ್ದಾರೆ.
ಇದು ನಾವು ಕೆಳಗಡೆ ಒಂದಷ್ಟು ಹೂವಿನ ಗಿಡಗಳನ್ನ ಹಾಕಿದ್ದೀವಿ. ಅದು ಟೆರೆಸ್ ಮೇಲೆ ನಿಂತ್ಕೊಂಡ್ರೆ ಈ ರೀತಿ ಕಾಣಿಸುತ್ತೆ. ದಾಸವಾಳದ ಗಿಡ ಮತ್ತು ವೀಳ್ಯದೆಲೆ ಗಿಡ ಮತ್ತು ಮುದ್ದು ಮಲ್ಲಿಗೆ ಅಂತ ಬರುತ್ತೆ ಅದು, ಆಲೋವೆರಾ, ಕರಿಬೇವಿನ ಗಿಡ ಒಂದಿಷ್ಟು ಹಾಕ್ಕೊಂಡಿದ್ದೀವಿ. ಸೊ ಇವಾಗ ನಾನು ಕೆಳಗಡೆ ಬಂದೆ. ಇವತ್ತು ಹಬ್ಬ ಅಂತ ಹೇಳಿದ್ರೆ ನಮ್ಮೂರಲ್ಲಿ ತೋಟದ ದೇವ್ರು ಕರೆಯೋದು ಅಂತ ಹೇಳಿ ಮಾಡ್ತಾರೆ. ಆಷಾಢ ಮಾಸದಲ್ಲಿ ಬೇರೆ ಎಲ್ಲೂ ಕೂಡ ಹಬ್ಬನ ಮಾಡೋದಿಲ್ಲ, ನಮ್ಮೂರಿನಲ್ಲಿ ಹಬ್ಬ ಮಾಡ್ತಾರೆ. ಸೊ ತೋಟದ ದೇವ್ರು ಕರೆಯೋದು ಅಂತ ಹೇಳಿ ಹೇಳ್ತೀವಿ ನಾವು ಅದಕ್ಕೆ. ಸೊ ಇವತ್ತು ತೋಟಕ್ಕೆ ಹೋಗ್ತಾರೆ ನಮ್ಮಪ್ಪ ಅವರೆಲ್ಲ ಪೂಜೆ ಮಾಡಿಸ್ಕೊಂಬರೋಕ್ಕೆ. ಅದಕ್ಕೋಸ್ಕರ ನಾನಿಲ್ಲಿ ಪೂಜೆ ಐಟಮ್ಸ್ನೆಲ್ಲ ರೆಡಿ ಮಾಡ್ತಾಯಿದ್ದೀನಿ. ನಾನು ಪೂಜೆ ಐಟಮ್ಸ್ನೆಲ್ಲ ರೆಡಿ ಮಾಡೋ ತನಕ ರೇಖಾ ದೇವ್ರ ಮನೆಯೆಲ್ಲ ರೆಡಿ ಮಾಡ್ತಾಯಿದ್ದಾಳೆ. ಅಪ್ಪ ಸ್ನಾನಕ್ಕೆ ಹೋಗಿದ್ದಾರೆ. ಅಪ್ಪ ಸ್ನಾನ ಮುಗಿಸ್ಕೊಂಬರೋ ತನಕ ರೇಖಾ ಇದನ್ನೆಲ್ಲದನ್ನು ಕೂಡ ರೆಡಿ ಮಾಡಿದ್ಲು.
ನಮ್ಮ ಮನೆ ಇರೋ ರೋಡಲ್ಲೇ ಒಂದು ಶಿವಾರ್ಚಕರ ಮನೆಗಳು ಇದೆ. ಅಲ್ಲಿ ದೇವರನ್ನ ಇಟ್ಟಿರ್ತಾರೆ. ಮೂಲ ದೇವರ ಏನು ಹೇಳೋದು, ಮೂರ್ತಿ ಏನಿರುತ್ತಲ್ಲ, ಈಗ ನಮ್ಮೂರಿಗೆ ಚೆನ್ನುಗ ಮಹದೇಶ್ವರ ಅಂತ ಹೇಳಿ ದೇವರು, ಆ ದೇವರ ಮೂಲ ವಿಗ್ರಹ ಏನಿರುತ್ತಲ್ಲ ಅದನ್ನು ಇಲ್ಲಿ ಅರ್ಚಕರ ಮನೆಯಲ್ಲೇ ಇಟ್ಟಿರ್ತಾರೆ. ಯಾವುದೇ ಒಂದು ಹಬ್ಬ ಮಾಡಿದ್ರೂ ಕೂಡ ಈ ರೀತಿ ವಾಲ್ಗದ ಸಮೇತ ಬಂದು ಮಡಿಯನ್ನು ಹಾಸ್ಕೊಂಡು ಅವರನ್ನು ದೇವರನ್ನ ಕರ್ಕೊಂಡು ಅರ್ಚಕರನ್ನ ಕರ್ಕೊಂಡು ಹೋಗೋದು. ಆ ಥರ ನಮ್ಮೂರಲ್ಲಿ ಪದ್ಧತಿ. ಯಾವುದೇ ಒಂದು ಹಬ್ಬ ಮಾಡಿದ್ರೂ ಕೂಡ ಹೀಗೆ ಮಾಡ್ತಾರೆ. ಹಾಗಾಗಿ ಇವತ್ತೂ ಕೂಡ ದೇವ್ರನ್ನ ಕರ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಇವಾಗ ಅವರು ದೇವ್ರನ್ನ ಕರ್ಕೊಂಡು ಹೋಗಿ ಆದಮೇಲೆ ನಾವು ಎಲ್ಲರೂ ಫ್ರೆಶ್ ಅಪ್ ಆಗಿಬಿಟ್ಟು ರೆಡಿ ಆಗೋಣ, ಅಲ್ಲಿ ದೇವಸ್ಥಾನದ ಹತ್ರ ಹೋಗ್ಲಿಕ್ಕೆ ಅಂತ ಹೇಳ್ಬಿಟ್ಟು ರೆಡಿ ಆಗ್ತಾಯಿದ್ವಿ. ಅಲ್ಲಿ ನೈಟು ಪೂಜೆ ಎಲ್ಲ ಆಗೋದು, ಹಾಗಾಗಿ ಟೈಮ್ ಆಗುತ್ತೆ. ಅಷ್ಟರಲ್ಲಿ ಅಡುಗೆ ಕೂಡ ಮಾಡಿಡೋಣ ಅಂತ ಹೇಳಿಬಿಟ್ಟು ನಾನು ಜಾಮೂನನ್ನು ಮಾಡ್ತಾಯಿದ್ದೆ. ಆ್ಯಕ್ಚುಲಿ ಇವತ್ತು ಸ್ವೀಟ್ ಏನು ಮಾಡೋದು ಬೇಡ ಅಂತ ಅಂದ್ಕೊಂಡ್ವಿ. ನಮ್ಮಮ್ಮ ಹಂಗೆ ಡಯಾಬಿಟೀಸ್ ಇರೋದ್ರಿಂದ ನಮ್ಮ ಮನೇಲಿ ಯಾರೂ ಸ್ವೀಟ್ ಇಷ್ಟಪಡಲ್ಲ, ಯಾರೂ ಸ್ವೀಟ್ ಇಷ್ಟಪಟ್ಟು ತಿನ್ನೋದೇ ಇಲ್ಲ. ಹಾಗಾಗಿ ಮಾಡೋದು ಬೇಡ ಅಂತ ಅಂದ್ಕೊಂಡ್ವಿ. ಆದರೂ ಇವತ್ತು ಹಬ್ಬ ಅಲ್ವಾ, ಎಲ್ಲರ ಮನೆಯಲ್ಲೂ ಮಾಡ್ತಾ ಇರ್ತಾರೆ, ನಾವು ಯಾಕೆ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ಸ್ವಲ್ಪನೇ ಜಾಮೂನ್ ಮಾಡೋಣ ಅಂತೇಳಿ ಒಂದು 20 ಆಗುವಷ್ಟು ಮಾತ್ರ ಜಾಮೂನನ್ನು ಮಾಡಿದೆ. ನಾನು ಜಾಮೂನ್ ಮಾಡೋ ಅಷ್ಟರಲ್ಲಿ ನಮ್ಮಮ್ಮ ಖಾರ ಏನಾದರೂ ನಾವು ಸ್ವೀಟ್ ಇಷ್ಟಪಡಲ್ವಲ್ಲ, ಸೊ ಖಾರ ಏನಾದರೂ ಮಾಡೋಣ ಅಂತ ಬೋಂಡ ಮಾಡಿ ಅಂತ ಹೇಳಿದ್ರು. ನಾವು ಮಾಡಿದ್ರೆ ಅಷ್ಟು ಚೆನ್ನಾಗಿ ಬರೋಲ್ಲ, ನಮ್ಮಮ್ಮ ಮಾಡಿದ್ರೆ ಗರ್ಗರಿಯಾಗಿ ತುಂಬಾ ಚೆನ್ನಾಗಿ ಬರುತ್ತೆ ಬೋಂಡ. ಅದಕ್ಕೋಸ್ಕರ ನಮ್ಮಮ್ಮನ ಕೈಯಲ್ಲೇ ಬೋಂಡ ಎಲ್ಲ ಮಾಡಿಸಿದ್ವಿ. ಅಡುಗೆ ಎಲ್ಲ ರೆಡಿ ಮಾಡಿ ಇಟ್ಬಿಟ್ಟು ಆಮೇಲೆ ದೇವಸ್ಥಾನದ ಹತ್ರ ಹೋಗೋಣ ಅಂತ ಹೇಳಿ ಬಂದ್ವಿ. ಇಲ್ಲಿ ನೋಡಿದ್ರೆ ಲೈಟ್ ಅರೇಂಜ್ಮೆಂಟ್ಸ್ ಎಲ್ಲ ನೋಡ್ತಾಯಿದ್ರೆ ಫುಲ್ ಖುಷಿ ಆಗ್ತಾಯಿತ್ತು. ದೇವಸ್ಥಾನದ ಹತ್ರ ಎಲ್ಲ ತುಂಬಾ ಜನ ಇದ್ದರು. ನಾವು ಅಲ್ಲೇ ಕೆಳಗಡೆ ನಿಂತ್ಕೊಂಬಿಟ್ರೆ ದೇವ್ರನ್ನ ನೋಡಲಿಕ್ಕಾಗಲ್ಲ, ಬರೀ ಜನನ ನೋಡಬೇಕು ಅಷ್ಟೇ. ಅದಕ್ಕೋಸ್ಕರ ನಾವೇನು ಮಾಡಿದ್ವಿ, ಸ್ವಲ್ಪ ಮುಂದೆ ಬಂದು ಒಂದು ಟೆರೆಸ್ ಮೇಲೆ ನಿಂತ್ಕೊಂಡ್ವಿ. ನಮ್ಮ ಶೋಭನ ಮನೆ ಹತ್ರ ಹೋಗೋಣ ಅಂತ ಬಂದ್ವಿ. ಅಷ್ಟರಲ್ಲಿ ದೇವರು ನಮ್ಮ ಶೋಭನ ಮನೆ ಹತ್ರ ಬಂದುಬಿಟ್ಟಿತ್ತು. ಹಾಗಾಗಿ ನಾವು ಅಲ್ಲೋದ್ರೂ ನೋಡಲಿಕ್ಕಾಗಲ್ಲ ಅಂತೇಳಿ ಒಂದು ಸ್ವಲ್ಪ ಹಿಂದೆನೇ ಒಂದು ಮಾಡಿ ಮೇಲೆ ಹತ್ಕೊಂಡು ನಿಂತ್ಕೊಂಡ್ವಿ. ಸೊ ಇಲ್ಲಿ ನೋಡಿದ್ರೆ ಪಟಾಕಿಗಳ ಸುರಿ ಮಳೆ ಬರ್ತಾಯಿದೆ ನೋಡಿ.
ಆಷಾಢ ಮಾಸದಲ್ಲಿ ನಮ್ಮೂರಿನ ಸುತ್ತಮುತ್ತ ಎಲ್ಲೂ ಕೂಡ ಹಬ್ಬ ಮಾಡೋದೇ ಇಲ್ಲ ಯಾರೂ ಕೂಡ. ನಾರ್ಮಲಾಗಿ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋಗ್ತಾರೆ, ಮನೆಗಳಲ್ಲಿ ಪೂಜೆ ಎಲ್ಲ ಮಾಡ್ತಾರೆ ಅಷ್ಟೇ. ಹಬ್ಬ ಅಂತ ಎಲ್ಲೂ ಮಾಡಿರೋದು ನಾನು ಕೇಳಿಲ್ಲ. ಚಾಮರಾಜನಗರದಲ್ಲಿ ತೇರಾಗುತ್ತೆ, ಅದನ್ನು ಬಿಟ್ಟರೆ ಇನ್ನೆಲ್ಲೂ ಕೂಡ ಹಬ್ಬನ ಮಾಡಲ್ಲ. ನನಗೆ ಗೊತ್ತಿರೋ ಮಟ್ಟಿಗೆ ನಮ್ಮೂರಲ್ಲಿ ಮಾತ್ರನೇ ಹಬ್ಬನ ಮಾಡೋದು. ಇಲ್ಲಿ ಏನಂತ ಹೇಳಿದ್ರೆ ಇವತ್ತು ತೋಟದ ದೇವ್ರು ಕರೆಯೋದು ಅಂತ ಹೇಳಿ, ಅಂದರೆ ದೇವ್ರು ಬರುತ್ತೆ ಅಲ್ಲ, ಮನುಷ್ಯರ ಮೇಲೆ ದೇವ್ರು ಬರುತ್ತಲ್ಲ, ಅದು 5 ದೇವರು ಬರುತ್ತೆ ಇವತ್ತು. ಸೊ 5 ಜನನೂ ಹಿಂದಿನ ದಿವಸದಿಂದನೇ ಉಪವಾಸ ಇರ್ತಾರೆ. 24 ಗಂಟೆ ನೀರು ಸಮೇತ ಕುಡಿಲಾರ್ದಂಗೆ ಉಪವಾಸನ ಇದ್ದು, ತೋಟ ಅಂತ ಹೇಳಿದೆ, ತೋಟದ ಹತ್ರ ಹೋಗ್ತಾರೆ. ಅಲ್ಲಿ ತೋಟದಲ್ಲಿ ಒಂದು ಕೆರೆ ಇದೆ, ಆ ಕೆರೆಯಲ್ಲಿ ಅಲ್ಲೇ ಸ್ನಾನ ಮಾಡಿಕೊಂಡು ಅವರು ಯಾರಿಗೂ ಕೂಡ ಮುಖ ತೋರಿಸೋದಿಲ್ಲ. ಅವರು ಅಲ್ಲೋಗಿ ಸ್ನಾನ ಮಾಡಿಕೊಂಡು ಆಮೇಲೆ ಅಲ್ಲಿ ವಿಭೂತಿ ಎಲ್ಲ ಹಚ್ಕೊಂಡು ಹೂನಾರ ಎಲ್ಲ ಹಾಕ್ಕೊಂಡು ದೇವರು ಅವ್ರ ಮೈ ಮೇಲೆ ಬಂದ ಮೇಲೇ ಅವರು ಈ ಕಡೆ ತಿರುಗೋದು. ಅಲ್ಲಿ ತನಕ ಯಾರಿಗೂ ಕೂಡ ಮುಖ ತೋರಿಸಿರೋದಿಲ್ಲ, ಒಂದು ಲೋಟ ನೀರನ್ನು ಸಹಿತ ಕುಡ್ದಿರೋದಿಲ್ಲ ಅವರು. ಸೊ ಅಲ್ಲಿ ಪೂಜೆ ಮಾಡ್ತಾ ಇದ್ದಂಗೆ ಒಂದು ರೀತಿ ಅಲ್ಲಿ ಭಕ್ತಿ ಭಾವ ಉಕ್ಕಿ ಬರುತ್ತೆ ಅಂತ ಹೇಳ್ಬೋದು. ಅಲ್ಲಿಗೆಲ್ಲ ಲೇಡೀಸ್ನ ಕರ್ಕೊಂಡು ಹೋಗಲ್ಲ, ಸಂಜೆ ಆಗಿರುತ್ತೆ ಅಂತನೋ ಅಥವಾ ಹೋಗ್ಬಾರ್ದು ಅಂತನೋ ಗೊತ್ತಿಲ್ಲ, ಲೇಡೀಸ್ನ ಯಾರನ್ನೂ ಕರ್ಕೊಂಡು ಹೋಗಲ್ಲ. ನಮ್ಮಪ್ಪ ಅವರೆಲ್ಲ ಹೋಗಿರ್ತಾರೆ. ಬಟ್ ನಾನು ವೀಡಿಯೋ ಮಾಡ್ಕೊಂಬರೋಕೆ ಹೇಳಿದ್ದೆ, ಬಟ್ ಯಾರೂ ಮಾಡ್ಕೊಬಂದು ಕೊಟ್ಟಿಲ್ಲ. ಸೊ ಹಾಗಾಗಿ ನನಗೆ ಅದನ್ನು ತೋರಿಸ್ಲಿಕ್ಕಾಗಿಲ್ಲ. ಸೊ ಎಕ್ಸ್ಪ್ಲೈನ್ ಮಾಡಿದೆ ಅಷ್ಟೇನೆ. ಸೊ ಇವಾಗ ಅಲ್ಲಿಂದ ದೇವಸ್ಥಾನದವರೆಗೂ 5 ದೇವ್ರೂ ಬರುತ್ತೆ. ಯಾವ್ಯಾವ ದೇವರು ಅಂತ ಹೇಳಿ ನಾನು ತೋರಿಸ್ತೀನಿ. ಎಷ್ಟು ಜನ ಅಂತಂದರೆ ಈ ಹಬ್ಬಕ್ಕೂ ಕೂಡ ಎಲ್ಲರ ಮನೆಯಲ್ಲೂ ಎಲ್ಲ ನೆಂಟರುಗಳಿಗೂ ಹೇಳಿರ್ತಾರೆ. ಅವ್ರ ಮನೆ ಹೆಣ್ಮಕ್ಳಾಗಿರ್ಬೋದು ಅಥವಾ ನೆಂಟರಿಷ್ಟನ್ನ ಎಲ್ಲರನ್ನೂ ಕರೆದು ತುಂಬಾ ಗ್ರ್ಯಾಂಡಾಗಿ ಮಾಡ್ತಾರೆ ಈ ಹಬ್ಬನ ಕೂಡ. ಸೊ ಈ ನೋಡ್ಲಿಕ್ಕೆ ಎರಡು ಕಣ್ಣು ಸಾಲದು ಅಂತ ಹೇಳಿ ಹೇಳ್ಬೋದು, ಹಾಗೆ ಅನಿಸುತ್ತೆ ನಮಗೆ.
ಕಾಣಿಸ್ತು. ಛತ್ರಿ ಅಣ್ಣ ಮುಂದಕ್ಕೆ ಬಂದ್ಬಿಡೋಣ. ಆ ಆ್ಯಂಗಲಲ್ಲೇ ಹಿಡ್ಕೊ, ನೆಕ್ಸ್ಟ್ ಬರುತ್ತೆ. ಹಾ, ಈಗ ನಿಂತೈತಲ್ಲ. ಇವ್ರು ಯಾರಕ್ ಛತ್ರಿ ಹಿಡ್ಕೊ ಬರ್ತಿದಾರೆ? ಹಿಂದ್ಕರ್ ಬರೋರು. ಮಾರಮ್ಮ ತಾಯಿ.
ವಿಡಿಯೋ ಮಾಡ್ಕೊಳ. ಕುಣಿತಾ ಇರೋದು. ಮಾರಮ್ಮ ತಾಯಿಗೇನೆ ಎಷ್ಟು ಕುಣಿದ್ರು ಸಾಲಲ್ಲ ಅವಳಗ. ಡೋಲು ಕುಣಿಬೇಕು ಚೆನ್ನಾಗಿ. ಅಲ್ಲಿ ಕುಣ್ಕಂಡೆ ಮುಂದಕ್ಕೆ ಹೋಗೋದು. ಆಶೀರ್ವಾದ ಕಾಪಾಡು ತಾಯಿ ನಮ್ಮವ್ವ ಮಾರವ್ವ. ಅಲ್ಲಿ ಹಿಂದ್ಗಡೆ ಇರೋರು ದೇವರು, ಹಿಂದ್ಗಡೆ ಇರೋದು ಅವರು ಹಳದಿ ಕಲರ್ ಹಾಕೊಂಡಿರೋ ಇವರು ದೇವ್ರು ಬಂದು ಸೋಮೇಶ್ವರ ಒಬ್ರು, ಚೆನ್ನಮಾದಪ್ಪ ಒಬ್ರು, ಬಸವ ಒಂದು, ಮಾರಮ್ಮ ಒಬ್ರು, ಅಲ್ಲಿ ದೇವ್ರು ಹೊತ್ಕೊಂಡವ್ರಲ್ಲ ಅವರೊಬ್ರು. ಇವರು ಸೋಮೇಶ್ವರ, ಅಂಕನಾಥೇಶ್ವರ. ಅಲ್ಲಿಗೆ ಹೋಗೋಣ ಸರ್ಕಲ್ಗೆ.
5 ದೇವ್ರು ಬರುತ್ತೆ ಇವತ್ತು. 5 ದೇವರು ಯಾವುದು ಅಂತ ಹೇಳ್ತೀನಿ ಅಂತ ಹೇಳಿದೆ ನಾನು ನಿಮಗೆ. ಒಂದು ಬಸವಣ್ಣ ದೇವರು, ಒಂದು ಅರ್ಚಕರು ಹೊತ್ಕೊಂಡಿರುವಂತಹ ಚೆನ್ನುಮಾದಪ್ಪ ಸ್ವಾಮಿಯ ವಿಗ್ರಹ, ಮತ್ತು ಇನ್ನೊಂದು ಮಾರಮ್ಮ ತಾಯಿ, ಒಂದು ಅಂಕನಾಥೇಶ್ವರ, ಒಂದು ಸೋಮವೇಶ್ವರ. ಸೊ 5 ದೇವರುಗಳನ್ನು ತೋಟದಿಂದ ಪೂಜೆ ಮಾಡಿಕೊಂಡು ಈ ರೀತಿ ಮೆರವಣಿಗೆ ಮುಖಾಂತರ ಕರ್ಕೊಂಬರ್ತಾರೆ. ಮಾರಮ್ಮ ತಾಯಿಗಂತೂ ಎಷ್ಟು ಕುಣಿದ್ರೂ ಸಾಲಲ್ಲ, ಅವಳಿಗೆ ಒಂಥರ ಎನರ್ಜಿ ಬೂಸ್ಟರ್ ಅಂತ ಹೇಳಿ ಹೇಳ್ಬೋದು. ಒಂಥರ ಎಷ್ಟು ಸಡಗರದಿಂದ ಹಬ್ಬ ನಡೀತಾ ಇತ್ತು ಅಂದರೆ ತುಂಬಾ ಖುಷಿ ಆಗ್ತಾಯಿತ್ತು ನೋಡಲಿಕ್ಕೆ. ನಾವು ದೇವ್ರನ್ನ ನೋಡ್ಕೊಂಡು ಕೆಳಗಡೆ ಇಳಿದ್ವಿ. ನಮ್ಮ ಶೋಭನ ಮನೆ ಅಲ್ಲೇ ಪಕ್ಕದಲ್ಲೇ ಇದ್ದಿದ್ದರಿಂದ ಅವ್ರ ಮನೆಯವರೆಲ್ಲರೂ ಕೆಳಗಡೆನೇ ಇದ್ದರು. ಹಾಗಾಗಿ ಮಾತಾಡ್ಸ್ಕೊಂಬರೋಣ ಅಂತ ಹೋಗಿ ಮಾತಾಡಿಸ್ಕೊಂಡು, ಹಾಗೆ ನಮ್ಮ ಸಿಹಿ ನಮ್ಮ ಜೊತೆಲೇ ಬರ್ತೀನಿ ಅಂತ ಅಳ್ತಾ ಇದ್ಲು. ಸೊ ಅವಳನ್ನು ಕರ್ಕೊಂಡು ನಾವು ದೇವಸ್ಥಾನದ ಹತ್ರ ಬಂದ್ವಿ. ಇದು ಮೇನ್ ದೇವಸ್ಥಾನ ಇರೋದು ಸರ್ಕಲ್ಲು ಅದು. ಸೊ ಅಲ್ಲಿ ಎಷ್ಟು ಜನ ಇದ್ದರು ಅಂದರೆ ನಿಂತ್ಕೊಳ್ಳಿಕ್ಕೂ ಕೂಡ ಜಾಗ ಇರಲಿಲ್ಲ, ಅಷ್ಟು ಜನ ಇದ್ದರು. ಸೊ ನನಗಂತೂ ವೀಡಿಯೋ ಮಾಡೋಕ್ಕೆ ತುಂಬಾ ಕಷ್ಟ ಆಯಿತು.
ಇಲ್ಲಿ ದೇವಸ್ಥಾನದ ಹತ್ರ ಏನಂತ ಹೇಳಿದ್ರೆ ಒಂದಷ್ಟು ಜನ ಹರಕೆ ಮಾಡ್ಕೊಂಡವ್ರು ಏನಿರ್ತಾರೆ ಅವರು ಕೂಡ ಹಿಂದಿನ ದಿವಸದಿಂದನೇ ಊಟ ಎಲ್ಲ ಏನೂ ಮಾಡಿರಲ್ಲ. 24 ಗಂಟೆ ಟೈಮು ನೀರು ಸಹಿತವಾಗಿ ಕುಡ್ದಿರೋದಿಲ್ಲ. ಅವರು ಏನಂದರೆ ಇಲ್ಲಿ ಬೆಳಗ್ಗೆನೇ ಸ್ನಾನ ಪೂಜೆ ಎಲ್ಲ ಮಾಡಿರ್ತಾರೆ ಮನೆಯಲ್ಲಿ. ಇಲ್ಲಿ ದೇವಸ್ಥಾನದ ಹತ್ರ ಬಂದುಬಿಟ್ಟು ಅಲ್ಲೇ ದೇವಸ್ಥಾನದ ಹತ್ರನೇ ತಣ್ಣೀರಲ್ಲಿ ಸ್ನಾನ ಮಾಡಿ ಒದ್ದೆ ಬಟ್ಟೆನಲ್ಲೇ ಅಲ್ಲಿ ಮಲ್ಕೊಳ್ತಾರೆ. ಆವಾಗ ದೇವ್ರು ಏನು ಬಂದಿದೆ ಅಲ್ವಾ, 5 ದೇವರುಗಳು, ಬಸವಣ್ಣ ದೇವರು, ಅಂಕನಾಥೇಶ್ವರ, ಚೆನ್ನಮದೇಶ್ವರ, ಸೋಮೇಶ್ವರ ಮತ್ತು ಮಾರಮ್ಮ, 5 ದೇವರುಗಳು ಕೂಡ ದಾಟೋವರೆಗೂ ಅವರು ಅಲ್ಲಿ ಮಲ್ಕೊಳ್ತಾರೆ. ಅವರ ಕೋರಿಕೆ ಏನಿರುತ್ತೆ ಅದು ಆಗತ್ತೆ ಅನ್ನೋದಾದರೆ ದೇವರು ದಾಟ್ಕೊಂಡು ಹೋಗುತ್ತೆ. ಅದು ನಮ್ಮ ಇಲ್ಲಿನ ನಂಬಿಕೆ. ಹಾಗೆ ಎಲ್ಲರೂ ಕೂಡ ಅದನ್ನ ಫಾಲೋ ಮಾಡ್ತಾರೆ. ಈಗಲೂ ಕೂಡ ಅದು ನಾನು ಬಸವ ದಾಟುವಾಗ ಅದು ವೀಡಿಯೋ ಮಾಡಬೇಕಂತ ಅಂದ್ಕೊಂಡೆ, ಜನ ತುಂಬ ಇದ್ದಿದ್ದರಿಂದ ನನಗದು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಸ್ವಲ್ಪ ಕೆಳಗಡೆಯಿಂದ ವೀಡಿಯೋ ಮಾಡೋಣ ಅಂತ ಟ್ರೈ ಮಾಡಿದ್ದೀನಿ, ಅದು ಹೆಂಗೆ ಬಂದಿದೆಯೋ ಗೊತ್ತಿಲ್ಲ, ಸ್ವಲ್ಪ ಕೂಡ ಕಾಣಿಸ್ತಾ ಇರಲಿಲ್ಲ. ಅಲ್ಲಿ ನೀವು ಕೆಳಗಡೆ ನೋಡಿದ್ರೆ ಅಲ್ಲಿ ಕರ್ಪೂರ ಉರಿತಾ ಇದೆ ನೋಡಿ, ಅಲ್ಲಿ ಮಲ್ಕೊಂಡಿರ್ತಾರೆ. ಯಾರು ಹರಕೆ ಮಾಡ್ಕೊಂಡಿರ್ತಾರೆ ಅವರು ಉದ್ದು ಸಾಲಾಗಿ ಮಲಗಿರ್ತಾರೆ. ಒಬ್ಬೊಬ್ರಿಗೆ ಸ್ವಲ್ಪ ಗ್ಯಾಪ್ ಕೊಟ್ಟು ಅಲ್ಲಿ ದೇವರುಗಳು ಅವ್ರದ್ದು ಕೋರಿಕೆ ಈಡೇರುತ್ತೆ ಅನ್ನೋದಾದರೆ ದಾಟ್ಕೊಂಡು ಹೋಗುತ್ತೆ. ಸೊ ನಾನು ಕೂಡ ಒಂದ್ಸಲಿ ಉಪವಾಸ ಇದ್ದು ಮಲ್ಕೊಂಡಿದ್ದೆ, ದೇವರು ದಾಟ್ಕೊಂಡು ಹೋಗಿದ್ರು. ನನ್ನ ಕೋರಿಕೆನ ಈಡೇರಿಸಿದ್ರು, ಬಟ್ ನಾನು ಅದನ್ನು ಉಳಿಸ್ಕೊಳಕ್ಕಾಗಲಿಲ್ಲ ಅಷ್ಟೇ. ಸೊ ಇದೊಂದು ನಂಬಿಕೆ ನಮ್ಮ ಊರಲ್ಲಿ. ಸೊ ನೋಡಿದ್ರಲ್ಲ, ಇದಿಷ್ಟು ನಮ್ಮ ಊರಲ್ಲಿ ಆಚರಣೆ ನಡೆದಂಥದ್ದು. ಅದು ಆಷಾಢ ಮಾಸದಲ್ಲಿ ಇಷ್ಟು ಅದ್ಧೂರಿಯಾಗಿ ಆಚರಣೆ ನಡೆಯೋದು ನಮ್ಮೂರಲ್ಲೇ ಅಂತ ನಾನು ಅಂದ್ಕೊಂಡಿದ್ದೀನಿ. ಗೊತ್ತಿಲ್ಲ ಸುತ್ತಮುತ್ತ ಎಲ್ಲೆಲ್ಲಿ ಹಬ್ಬಗಳು ನಡೀತದೆ ಅಂತ. ನಮ್ಮೂರ ಸುತ್ತಮುತ್ತ ಅಂತೂ ಎಲ್ಲೂ ನಡೆಯೋದಿಲ್ಲ, ಇಷ್ಟು ವಿಜೃಂಭಣೆಯಿಂದ ಎಲ್ಲೂ ಕೂಡ ನಡೆಯೋದಿಲ್ಲ ನನಗೆ ತಿಳಿದಿರೋ ಮಟ್ಟಿಗೆ. ಸೊ ನಮಗಂತೂ ಇವತ್ತು ತುಂಬಾ ಖುಷಿಯಾಯಿತು, ದೇವ್ರನ್ನ ನೋಡಿ ಎಲ್ಲ ತುಂಬಾ ಖುಷಿಯಾಯಿತು. ಈ ಹಬ್ಬದ ಇನ್ನೊಂದು ವಿಶೇಷತೆ ಏನು ಅಂತ ಹೇಳಬೇಕಂದ್ರೆ, ಈ ಹಬ್ಬ ಯಾವಾಗಲೂ ಕೂಡ ಭಾನುವಾರನೇ ಬರೋದು. ಆಮೇಲೆ ಈ ಹಬ್ಬ ಮಾಡಿದ್ರೆ ನಾವು ಮಾರಿ ಹಬ್ಬ ಅಥವಾ ಊರಹಬ್ಬ ಅಂತ ಏನು ಕರಿತೀವಲ್ಲ, ಆ ಹಬ್ಬ ಮಾಡ್ತೀವಿ ಅಂತ ಅರ್ಥ. ಸೊ ಈ ಭಾನುವಾರ ತೋಟದ ದೇವ್ರು ಕರೆಯೋ ಹಬ್ಬ ಆದರೆ ಮಂಗಳವಾರ ಚಾಮುಂಡೇಶ್ವರಿಯ ವ್ರತ ಇರುತ್ತೆ. ಸೊ ಅವತ್ತು ಏನಂದರೆ ಇಡೀ ಊರಲ್ಲಿ ಎಲ್ಲರ ಮನೆಯಲ್ಲೂ ಕೂಡ ಹಬ್ಬದ ಅಡುಗೆನ ಮಾಡ್ತಾರೆ. ಅನ್ನ, ಸಾಂಬಾರು, ಪಾಯಸ, ಹೋಳಿಗೆ, ಅಂದರೆ ಸ್ವೀಟಲ್ಲಿ ಅವ್ರಿಗೆ ಏನೇನು ಬೇಕೋ ಅದನ್ನು ಮಾಡಿರ್ತಾರೆ. ಎಲ್ಲರ ಮನೇಲೂ ಒಂದೇ ಥರ ಏನು ಮಾಡಲ್ಲ, ಕೆಲವರು ರವೆ ಉಂಡೆ ಆ ಥರ ಎಲ್ಲ ಮಾಡಿರ್ತಾರೆ. ಸೊ ಅದನ್ನೆಲ್ಲ ಮಾಡಿ ನಮ್ಮ ಊರಿಂದ ಹೊರಗೆ ತೊಗೊಂಡೋಗಿ ಎಲ್ಲರೂ ಕೂಡ ಒಂದು ಕಡೆ ಅದನ್ನು ರಾಶಿ ಹಾಕಿ ಅಲ್ಲಿ ಪೂಜೆ ಎಲ್ಲ ಮಾಡಿ ಅದನ್ನು ಎಲ್ಲರಿಗೂ ಕೂಡ ಪ್ರಸಾದ ಥರ ಕೊಡ್ತಾರೆ. ಸೊ ಅದೊಂದು ಹಬ್ಬ ತುಂಬಾ ಗ್ರ್ಯಾಂಡಾಗಿ ಆಗುತ್ತೆ. ಸೊ ಅದು ತುಂಬಾ ಚೆನ್ನಾಗಿರುತ್ತೆ ಅವತ್ತು ಕೂಡ ನೋಡಲಿಕ್ಕೆ. ಸೊ ಇದಿಷ್ಟು ನಮ್ಮೂರಿನಲ್ಲಿ ನಡೆದಂತಹ ಹಬ್ಬದ ಆಚರಣೆಯ ಒಂದು ವಿಶೇಷತೆ ಆಗಿತ್ತು. ಸೊ ಇದನ್ನೆಲ್ಲ ಮುಗಿಸ್ಕೊಂಡು ಬಂದು ನಾವು ಮನೆಯಲ್ಲಿ ಊಟ ಎಲ್ಲ ಮುಗಿಸಿ ಮಲ್ಕೊಂಡ್ವಿ. ಮತ್ತೆ ಅದ್ರ ಮಾರನೆಗೆದ್ದು ನನ್ನ ಮನೇಲಿ ಎಲ್ಲ ಕೆಲಸಗಳನ್ನ ಮುಗಿಸಿ ಟಿಫನ್ ಇಡ್ಲಿ ಮಾಡಿದ್ದೆ. ಇಡ್ಲಿ ಎಲ್ಲ ತಿಂದ್ಕೊಂಡು ನಾನು ನನ್ನ ಹಸ್ಬೆಂಡ್ ಮನೆಗೆ ಹೊರಟೆ.
ಸೊ ಬಂದು ನೋಡಿದ್ರೆ ಶಾಪು ಫುಲ್ಲು ಎಲ್ಲ ಗಲೀಜಾಗಿತ್ತು. ಸೊ ಎಲ್ಲದನ್ನು ಕೂಡ ಒಂದು ಕಡೆಯಿಂದ ಕ್ಲೀನ್ ಮಾಡಿಕೊಂಡು ಅವತ್ತೆಲ್ಲ ಫುಲ್ ಕ್ಲೀನ್ ಮಾಡೋದ್ರಲ್ಲೇ ಟೈಮು ಆಗೋಯಿತು. ಸೊ ಇದು ಎಲ್ಲನೂ ಮುಗಿಸ್ಕೊಂಡು ಮನೆಗೆ ಹೋದೆ. ಸೊ ಇದಿಷ್ಟು ನನ್ನ ವ್ಲಾಗ್ ಆಗಿತ್ತು, ಇವತ್ತಿನ ವ್ಲಾಗ್ ಆಗಿತ್ತು. ನಮ್ಮೂರಲ್ಲಿ ನಡೆದ ಹಬ್ಬದ ಆಚರಣೆ ನಿಮಗೆಲ್ಲ ಹೇಗೆ ಅನ್ನಿಸ್ತು ಅಂತ ಅನ್ನೋದನ್ನು ಕಮೆಂಟ್ನ ಮಾಡಿ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕನ್ನು ಕೊಡಿ. ಹಾಗೆ ನಾನು ವಿಡಿಯೋ ಹೆಚ್ಚೆಚ್ಚು ಮಾಡಬೇಕು ಅಂತಂದರೆ ನಿಮ್ಮ ಸಪೋರ್ಟ್ ನನಗೆ ಬೇಕೇ ಬೇಕು. ಹಾಗಾಗಿ ಲೈಕು, ಕಮೆಂಟು, ಶೇರ್ ಎಲ್ಲದನ್ನು ಕೂಡ ಮಾಡಿ ಅಂತ ಹೇಳ್ತಾ, thank you for watching. Bye, take care.